ನಮಸ್ಕಾರ ವೀಕ್ಷಕರೇ, ಅನ್ವೇಷಣಂಗೆ ಪ್ರೀತಿಪೂರ್ವಕ ಸ್ವಾಗತ. ನಮ್ಮ ಸನಾತನ ಪರಂಪರೆಯಲ್ಲಿ ಹಲವಾರು ಮೂಲಿಕೆ ಮತ್ತು ಕೆಲವೊಂದು ದೈವಿಕ ವಸ್ತುಗಳು ಅಪಾರ ಶಕ್ತಿಯನ್ನು ತನ್ನಲ್ಲಿ ಅಡಗಿಸಿಕೊಂಡಿರುತ್ತದೆ. ಅವುಗಳ ಮೂಲಕ ಆಕರ್ಷಣ, ಸ್ತಂಭನ, ಮೋಹನ, ಮಾರಣ ಹೀಗೆ ಇನ್ನಿತರ ಪ್ರಯೋಗಗಳನ್ನು ನಡೆಸಲಾಗುತ್ತದೆ. ಇಂತಹ ಪವಿತ್ರ ವಸ್ತುಗಳ ಸಾಲಿಗೆ ಸೇರುವ ಧನಾತ್ಮಕ ಶಕ್ತಿಯನ್ನು ತನ್ನತ್ತ ಸೆಳೆದು ಋಣಾತ್ಮಕ ಶಕ್ತಿಯನ್ನು ದೂರ ಮಾಡುವಂತಹ ಅಪಾರ ಅಪೌರುಷೇಯ ಶಕ್ತಿಯನ್ನು ಹೊಂದಿರುವ ವಸ್ತುವೇ gorochana. Gorochana ಇದು ಗೋವಿನಿಂದ ದೊರೆಯುವ ಒಂದು ಪವಿತ್ರ ವಸ್ತು. ಸನಾತನ ಧರ್ಮದಲ್ಲಿ ಇದನ್ನು ಪೂಜೆ ಪುನಸ್ಕಾರಗಳಲ್ಲಿ ಹಾಗೂ ಹಲವಾರು ತಾಂತ್ರಿಕ ಕ್ರಿಯೆಗಳಲ್ಲಿ ಬಳಸುತ್ತಾರೆ. ಇದೊಂದು ಅಪಾರ ಧನಾತ್ಮಕ ಶಕ್ತಿಗಳ ಭಂಡಾರ. ಇದರಲ್ಲಿ ಅತ್ಯಂತ ಶಕ್ತಿಶಾಲಿಯಾದ ಆಕರ್ಷಣ ಶಕ್ತಿ ಇದೆ. ಇದನ್ನು ದೇವರ ಪೂಜೆಯಲ್ಲಿ ಬಳಸುವುದರಿಂದ ದೈವಿಕ ಶಕ್ತಿಯ ಸಂಚಯ ಹೆಚ್ಚುತ್ತದೆ. ಇನ್ನು ದೇವರಿಗೆ ಇದನ್ನು ಹಚ್ಚುವುದರಿಂದ ದೇವರ ಅನುಗ್ರಹ ಶಕ್ತಿಯು ಕೂಡ ಹೆಚ್ಚುತ್ತದೆ. ಇದರಿಂದ ಭಕ್ತನ ಬೇಡಿಕೆಗಳು ತ್ವರಿತಗತಿಯಲ್ಲಿ ಸಿದ್ಧಿಸುತ್ತದೆ. ಈ ಗೋರೋಚನವೆಂಬುದು ಗೋವುಗಳ ಪಿತ್ತದಲ್ಲಿ ಸಂಗ್ರಹವಾಗುವ ಕಲ್ಲುಗಳು. ಕೇವಲ ಗೋವುಗಳು ಮಾತ್ರವಲ್ಲದೆ ಚಮರಿ ಮೃಗ, ಎಮ್ಮೆ, ಎತ್ತು, ಕೋಣ, ಯಾಕ್ ಹಾಗೂ ಇನ್ನಿತರ ಪ್ರಾಣಿಗಳಿಂದಲೂ ಸಂಗ್ರಹಿಸಲಾಗುತ್ತದೆ. ಆದರೆ ಗೋವುಗಳಿಂದ ದೊರಕುವ ಗೋರೋಚನವೇ ಅತ್ಯಂತ ಶ್ರೇಷ್ಠಕರವಾದದ್ದು. ಇದು ನೋಡಲು ಕೇಸರಿ ಬಣ್ಣದಲ್ಲಿ ಕಾಣಿಸುತ್ತದೆ. ಆಂಜನೇಯನಿಗೆ ಪ್ರಿಯವಾದ ಕೇಸರಿಯಂತೆ ಕಂಡುಬಂದರೂ ಇದು ನೀರಿನಲ್ಲಿ ಹಾಕಿದಾಗ ಹಳದಿ ಬಣ್ಣವನ್ನು ಹೊಂದುತ್ತದೆ. ಇದನ್ನು ಅಸಲಿ ಎಂದು ಪರೀಕ್ಷೆ ಮಾಡಲು ಇದನ್ನು ಸುಣ್ಣದಲ್ಲಿ ಸ್ವಲ್ಪ ಮಿಶ್ರಣ ಮಾಡಿದಾಗ ಅದು ಸುಣ್ಣದಲ್ಲಿ ಹಳದಿ ಬಣ್ಣಕ್ಕೆ ತಿರುಗಿದರೆ ಅದನ್ನು ಅಸಲಿ ಎಂದು ಖಾತ್ರಿಪಡಿಸಿಕೊಳ್ಳಬಹುದು. ಇಲ್ಲವೇ ಕೆಂಪನೆ ಬಣ್ಣಕ್ಕೆ ಸುಣ್ಣ ಬದಲಾದರೆ ನಕಲಿ ಎಂದು ತಿಳಿಯುತ್ತದೆ. gorochana ಗ್ರಂಥಿಕೆ ಅಂಗಡಿ ಅಥವಾ ಪೂಜಾ ವಸ್ತುಗಳ ಅಂಗಡಿಯಲ್ಲಿ ದೊರೆಯುತ್ತದೆ. ಬೆಲೆಯೂ ಕೂಡ ಹೆಚ್ಚಾಗಿರುತ್ತದೆ. ಅತಿ ಕಡಿಮೆ ಬೆಲೆಗೆ ದೊರಕುವ ಗೋರೋಚನದ ಗುಣಮಟ್ಟವು ಕಡಿಮೆ ಇರಬಹುದು, ಇಲ್ಲವೇ ಕಲಬೆರಕೆಯಾಗಿದ್ದಿರಬಹುದು. ಶುದ್ಧ ಗೋರೋಚನದಿಂದ ಹಲವಾರು ಸಿದ್ಧಿಗಳನ್ನು ಪಡೆಯಬಹುದು. ಇದನ್ನು ಚೆನ್ನಾಗಿ ಪುಡಿ ಮಾಡಿ ಶ್ರೀಗಂಧ ಅಥವಾ ಇನ್ನಿತರ ಪರಿಮಳ ದ್ರವ್ಯಗಳೊಂದಿಗೆ ತೇದು ನಂತರ ಇದನ್ನು ದೇವರಿಗೆ ಗಂಧದಂತೆ ಲೇಪಿಸಬಹುದು. ಇದೇ ಗಂಧವನ್ನು ಹಣೆಯಲ್ಲಿ ತಿಲಕವಾಗಿ ಹಚ್ಚುವುದರಿಂದ ಅಪಾರ ಆಕರ್ಷಣ ಬಲ ನಿಮಗೆ ಪ್ರಾಪ್ತಿಯಾಗುತ್ತದೆ. ಅಂದರೆ ನಿಮ್ಮಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಜನರು ನಿಮ್ಮತ್ತ ಆಕರ್ಷಿತರಾಗುತ್ತಾರೆ.
ಇನ್ನು ಇದನ್ನು ಅನೇಕ ಆಯುರ್ವೇದಿಯ ಔಷಧೋಪಚಾರಗಳಲ್ಲಿ ಬಳಕೆ ಮಾಡಲಾಗುತ್ತದೆ. ವಿಷಕಾರಿ ಅಂಶಗಳನ್ನು ತೆಗೆಯಲು, ಕಡಿಮೆಗೊಳಿಸಲು ಇದರ ಬಳಕೆ ಮಾಡಲಾಗುತ್ತದೆ. ಇನ್ನು ಸೌಂದರ್ಯವರ್ಧಕಗಳಲ್ಲೂ ಬಳಕೆ ಮಾಡಲಾಗುತ್ತದೆ. ದೇವಿಯ ಪೂಜೆಗಳಲ್ಲಿ ಇದನ್ನು ಹೆಚ್ಚಾಗಿ ಬಳಸುತ್ತಾರೆ. ಮನೆ ಅಥವಾ ಇನ್ನಿತರ ವಾಸಸ್ಥಳಗಳಲ್ಲಿ ಋಣಾತ್ಮಕ ಶಕ್ತಿ ಹೆಚ್ಚಾಗಿದ್ದರೆ ಇದನ್ನು ಅಲ್ಲಿಡುವುದರಿಂದ ಧನಾತ್ಮಕ ಶಕ್ತಿಯ ಸಂಚಯ ಹೆಚ್ಚಾಗುತ್ತದೆ. ಇನ್ನು ವ್ಯಾಪಾರ ವ್ಯವಹಾರದ ಸ್ಥಳಗಳಲ್ಲಿ ಇದನ್ನು ಒಂದು ಕೆಂಪು ಅಥವಾ ಹಳದಿ ಬಟ್ಟೆಯಲ್ಲಿ ಕಟ್ಟಿ ದೇವರ ಮುಂದೆ ಇಟ್ಟು ಪೂಜಿಸುವುದರಿಂದ ವ್ಯಾಪಾರ ವ್ಯವಹಾರದಲ್ಲಿ ಲಕ್ಷ್ಮೀ ಕಟಾಕ್ಷವಾಗುತ್ತದೆ. ಹೆಚ್ಚೆಚ್ಚು ಜನರು ನಿಮ್ಮತ್ತ ಆಕರ್ಷಿತರಾಗಿ ನೀವು ಧನವಂತರಾಗುತ್ತೀರಿ. ಇನ್ನು ಇದರ ತಿಲಕ ಧರಿಸಿದ ವ್ಯಕ್ತಿ ಸದಾ ಬೇರೆಯವರಿಗೆ ಆಕರ್ಷಣೀಯ ಕೇಂದ್ರವಾಗುತ್ತಾನೆ. ಮಾತ್ರವಲ್ಲದೆ ದೇಗುಲದಲ್ಲಿ ದೇವರಿಗೆ ಇದನ್ನು ಹಚ್ಚುವುದರಿಂದ ಭಕ್ತರ ಸಂಖ್ಯೆ ಗಣನೀಯವಾಗಿ ಹೆಚ್ಚುತ್ತದೆ. ಇದರಿಂದ ದೇಗುಲದ ಆರ್ಥಿಕ ಮಟ್ಟದಲ್ಲಿ ಕೂಡ ಏರಿಕೆಯಾಗುತ್ತದೆ. ಇನ್ನು ವಶೀಕರಣದಂತಹ ತಂತ್ರಾಗಮ ಕ್ರಿಯೆಗಳಲ್ಲೂ ಕೂಡ ವ್ಯಾಪಕವಾಗಿ ಬಳಕೆಯಾಗುತ್ತದೆ. ಆದರೆ ಯಾವುದೇ ವಶೀಕರಣ ಧರ್ಮ ಮತ್ತು ಸತ್ಯ ಮಾರ್ಗವನ್ನು ಮೀರಿ ಹೋದರೆ ಅದರಿಂದ ಉಂಟಾಗುವ ಪರಿಣಾಮ ತುಂಬ ಕೆಟ್ಟದಾಗಿರುತ್ತದೆ. ಅಧರ್ಮ ಕಾರ್ಯಕ್ಕೆ ಇದನ್ನು ಬಳಸಿದರೆ ಬಳಸುವ ವ್ಯಕ್ತಿಗಳೇ ಮುಂದೊಂದು ದಿನ ಕೆಟ್ಟ ಪರಿಣಾಮವನ್ನು ಎದುರಿಸುವಂತಾಗುತ್ತದೆ. ಇಷ್ಟೆಲ್ಲ ದೈವಿಕ ಶಕ್ತಿ ಹೊಂದಿರುವ ಗೋರೋಚನವನ್ನು ಧರಿಸುವುದರಿಂದ ನಿಮ್ಮಲ್ಲಿ ದೈವಿಕ ಕಾಂತಿ ಹೊರಹೊಮ್ಮುತ್ತದೆ. ಮಾತ್ರವಲ್ಲದೆ ದಿನದಿಂದ ದಿನಕ್ಕೆ ನಿಮ್ಮ ದೈವಿಕ ಶಕ್ತಿಯ ಪ್ರಬಲತೆ ಹೆಚ್ಚುತ್ತದೆ. ಇದರಿಂದ ನೀವು ಪ್ರಬಲರಾಗಿ ಸಮಾಜದಲ್ಲಿ ಶ್ರೇಷ್ಠ ವ್ಯಕ್ತಿತ್ವದಿಂದ ಕೀರ್ತಿ ಪಡೆಯುವಂತಾಗುತ್ತದೆ. ಇಂತಹ ಅಪಾರ ರಹಸ್ಯ ಶಕ್ತಿಯನ್ನು ಹೊಂದಿದ ಗೋರೋಚನದ ಬಗ್ಗೆ ತಿಳಿಯುವ ಸಣ್ಣ ಪ್ರಯತ್ನವೇ ಅನ್ವೇಷಣಂ.